ಸಾರ್ವಜನಿಕರೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿನ ನೀವು ಸ್ವಂತದಾಗಿ ಉದ್ಯೋಗವನ್ನು ಪ್ರಾರಂಭಿಸಬೇಕೆಂದರೆ ಆಧಾರ್ ಕಾರ್ಡ್ ಸೆಂಟರ್ನ ಓಪನ್ ಮಾಡಿಕೊಂಡು ನೀವು ಸ್ವಂತ ಬಿಸ್ನೆಸ್ಸನ್ನು ಆರಂಭ ಮಾಡ್ಕೊಳ್ಬೋದು. ಅದು ಹೇಗೆ ಮತ್ತು ಯಾವ ರೀತಿಯಾಗಿ ಒಂದು ಆಧಾರ್ ಕಾರ್ಡ್ ಸೆಂಟರ್ನ ಓಪನ್ ಮಾಡ್ಕೊಳ್ಳೋದು ಅಂತ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ವಿಡಿಯೋ ನೋಡಿದರೆ ಮಾತ್ರ ನಿಮಗೆ ಅರ್ಥವಾಗುತ್ತೆ, ಇಲ್ಲ ಅಂದರೆ ಏನು ಅರ್ಥ ಆಗೋದಿಲ್ಲ. ಮೊದಲು ನೀವು ನಿಮ್ಮ ಒಂದು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಬೇಕಾಗತ್ತೆ. ಓಪನ್ ಮಾಡಿಕೊಂಡು ಜಸ್ಟ್ ಆಧಾರ್ ಸೆಂಟರ್ ಅಂತ ಹೇಳ್ಬಿಟ್ಟು ನೀವು ಅಲ್ಲಿ ಟೈಪ್ ಮಾಡಬೇಕೈತೆ. ಸರ್ಚ್ ಬಾಕ್ಸ್ನಲ್ಲಿ ಆಧಾರ್ ಸೆಂಟರ್ ಅಂತ ಹೇಳಿ ಟೈಪ್ ಮಾಡಬೇಕೈತೆ. ಕೆಳಗಡೆ ಮೊದಲೇ ಆಪ್ಷನ್ ಕಾಣುತ್ತಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕೈತೆ. ಜಸ್ಟ್ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಓಪನ್ ಆಗಿದ್ದ ಮುಂಚೆ ನೀವು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ Public service kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನಾನು ಹಾಕುವಂಥ ಮುಂದಿನ ವಿಡಿಯೋ ನೋಟಿಫಿಕೇಶನ್ಸ್ಗಳು ನಿಮ್ಮ ಒಂದು ಮೊಬೈಲಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ನಾನು ಈಗಾಗಲೇ ಆಧಾರ್ ಕಾರ್ಡ್ ವೆಬ್ಸೈಟ್ನ ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಜಸ್ಟ್ ಅಬೌಟ್ UIDAI ಅಂತ ಹೇಳ್ಬಿಟ್ಟು ಒಂದು ವೆಬ್ಸೈಟ್ ಕಾಣ್ತಿದೆ, ಅಂದರೆ ಒಂದು ಲೋಗೋ ಕಾಣ್ತಿದೆ, ಅಲ್ಲಿ ಆ ನೇಮ್ ಕಾಣ್ತಿದೆ. ಅದ್ರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಿದರೆ ಸಾಕು, ಅಥವಾ ಅದ್ರ ಮೇಲೆ ಟ್ಯಾಬ್ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಇಲ್ಲಿ ಆಧಾರ್ ಡ್ಯಾಶ್ ಬೋರ್ಡ್ ಅಂತ ಇದೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ನಿಮ್ಗೆ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಓಪನ್ ಆದಾಗ ಇಲ್ಲಿ ನೋಡ್ತಿರ್ಬೋದು, ಜಸ್ಟ್ ನೀವು ಇಲ್ಲಿ enrolment, update, authentication, eKYC and research ಅಂತೇಳಿ ಒಂದು ಮೂರು ಥರದ ನಾಲ್ಕು ಥರದ ಆಪ್ಷನ್ಸ್ಗಳು, ಸಾರಿ ಐದು ಥರದ ಒಂದು ಆಪ್ಷನ್ಸ್ಗಳಿವೆ. ಜಸ್ಟ್ ಇಲ್ಲಿ ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಈ ಐದು ಆಪ್ಷನ್ಸ್ಗಳಲ್ಲಿ ಜಸ್ಟ್ ನೀವು ಮೊದಲು ಎನ್ರೋಲ್ಮೆಂಟ್ ಅಂತ ಹೇಳ್ಬಿಟ್ಟು ಒಂದು ಆಪ್ಷನ್ಸ್ ಕಾಣ್ತಿದೆ. ಎನ್ರೋಲ್ಮೆಂಟ್ ಅಂತ ಹೇಳ್ಬಿಟ್ಟು ಜಸ್ಟ್ ನೀವು ಕೆಳಗಡೆ ಒಂದು ಲೋಗೋ ಮಾರ್ಕ್ ಕಾಣ್ತಿದೆ, ಅಂದರೆ ನಿಮ್ಮದು ಬಾಣದ ಮಾರ್ಕ್ ಕಾಣ್ತಿದೆ. ಜಸ್ಟ್ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನೀವು ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಅಂದರೆ ಡ್ಯಾಶ್ ಬೋರ್ಡ್ ಪೇಜ್ ಓಪನ್ ಆಗುತ್ತೆ. ಅಂದರೆ welcome to Aadhaar dashboard ಅಂತೇಳಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಓಪನ್ ಆದಾಗ ನೋಡ್ತಿರ್ಬೋದು, ಜಸ್ಟ್ ನೀವು ಬೈ ಸ್ಟೇಟ್ ಆ್ಯಂಡ್ UT ಅಂತ ಇದೆ. ಅಂದರೆ ನೀವು ಏನು ಆಧಾರ್ ಕಾರ್ಡ್ ಸೆಂಟರ್ನ ಸ್ಟೇಟ್ ಮೂಲಕ ಯಾವ ರೀತಿಯಾಗಿ ಎಲ್ಲೆಲ್ಲಿ ತೊಗೊಂಡಿದ್ದಾರೆ ಅನ್ನೋದನ್ನು ಜಸ್ಟ್ ತೋರಿಸ್ತಾ ಇದೆ. ಜಸ್ಟ್ ಇಲ್ಲಿ ಬೈ ರಿಜಿಸ್ಟ್ರೇಷನ್ ಅಂತ ಅಂದರೆ ರಿಜಿಸ್ಟ್ರೇಷನ್ ಎಲ್ಲೆಲ್ಲಿ ರಿಜಿಸ್ಟ್ರೇಷನ್ ಮತ್ತು ಯಾವ ಹೆಚ್ಚಿಗೆ ಒಂದು ರಿಜಿಸ್ಟ್ರೇಷನ್ ಆಗಿದೆ ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ನಿಮಗೆ ಇಲ್ಲಿ ಮಾಹಿತಿಯನ್ನು ತೋರಿಸ್ತಾ ಇದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಜಸ್ಟ್ ಇನ್ನೊಂದು ಆಪ್ಷನ್ಸ್ ಕಾಣ್ತಿದೆ, ಬೈ ಎನ್ರೋಲ್ಮೆಂಟ್ ಏಜೆನ್ಸಿ ಅಂತ ಹೇಳ್ಬಿಟ್ಟು ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಹ ನಿಮಗೆ ಯಾವ್ಯಾವ ರೀತಿಯ ಇದು ಸರ್ವಿಸ್ಗಳನ್ನು ಕೊಟ್ಟಿದ್ದಾರೆ ಮತ್ತು ಯಾವ ಒಂದು ಕಂಪ್ನಿಗಳು ಆಧಾರ್ ಅಪ್ಡೇಟನ್ನು ಕೊಟ್ಟಿದೆ ಅಂತ ಸಹ ತಿಳಿಸ್ಕೊಡುತ್ತೆ. ಇಲ್ಲಿ ಜಸ್ಟ್ ನೀವು ಬೈ ರಿಜಿಸ್ಟ್ರೇಷನ್ ಅಂದರೆ ರಿಜಿಸ್ಟ್ರೇಷನ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಜಸ್ಟ್ ಅಲ್ಲಿ ತುಂಬಾನೇ ಸರ್ವಿಸ್ಗಳಿದೆ. ಅಂದರೆ ನಿಮ್ಮ ಹತ್ತಿರದಲ್ಲಿರುವಂಥ ಬ್ಯಾಂಕ್ ಕೇಂದ್ರಗಳಲ್ಲಿ ಸಹ ನೀವು ಆಧಾರ್ ಕಾರ್ಡ್ ಅಪ್ಡೇಟನ್ನು ತಿದ್ದುಪಡಿ ಅಥವಾ ಹೊಸ ಆಧಾರ್ ಕಾರ್ಡ್ ಅಥೆಂಟಿಕೇಶನ್ ಸಹ ಮಾಡ್ಕೊಳ್ಬೋದು. ಅದು ಯಾವ ರೀತಿಯಾಗಿ ಅನ್ನೋದನ್ನು ನೀವು ಅವರ ಒಂದು ವೆಬ್ಸೈಟಲ್ಲೇ ನಿಮಗೆ ಕೊನೆಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಜಸ್ಟ್ ನೀವು ಇದನ್ನು ಮಾಹಿತಿಯನ್ನು ತಿಳ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಬೈ ಎನ್ರೋಲ್ಮೆಂಟ್ ಏಜೆನ್ಸಿ ಅಂತ ಅಂದರೆ ನೀವು ಎನ್ರೋಲ್ಮೆಂಟ್ ಏಜೆನ್ಸಿ ಅಂದರೆ ನೀವೇನಾದರೂ ಹೊಸ ಆಧಾರ್ ಕಾರ್ಡ್ ತಿದ್ದುಪಡಿ ಕೇಂದ್ರವನ್ನು ಓಪನ್ ಮಾಡಬೇಕಂದ್ರೆ ಎನ್ರೋಲ್ಮೆಂಟ್ ಏಜೆನ್ಸಿ ಅಂದರೆ ಯಾವ ಏಜೆನ್ಸಿಗಳು ನಿಮಗೆ ಆಧಾರ್ ಒಂದು ಸೆಂಟರ್ನ ಕೊಡ್ತಾ ಇದ್ದಾವೆ, ಯಾವ ಹೆಚ್ಚು ಒಂದು ಪ್ರೊವೈಡನ್ನು ಮಾಡಿದ್ವಿ ಅನ್ನೋದನ್ನು ಸಂಪೂರ್ಣವಾಗಿ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ನೀವು ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಮಾಹಿತಿಯನ್ನು ತಗೋಬೋದು. ಇಲ್ಲಿ ನೋಡ್ತಿರ್ಬೋದು ಕಾರ್ವೆ ಡಾಟಾ ಮ್ಯಾನೇಜ್ಮೆಂಟ್ ಅನ್ನೋರು ತುಂಬಾನೇ ಸರ್ವಿಸ್ಗಳನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಒಂದು ಆಧಾರ್ ಕಾರ್ಡ್ ಸೆಂಟರ್ಗಳನ್ನು ಓಪನ್ ಮಾಡೋಕ್ಕೆ ಕಾರ್ವೆ ಡಾಟಾ ಮ್ಯಾನೇಜ್ಮೆಂಟ್ ಅವರು ತುಂಬಾನೇ ಒಂದು ಸೆಂಟರ್ಗಳನ್ನು, ಆಧಾರ್ ಕಾರ್ಡ್ ಸೆಂಟರ್ಗಳನ್ನು ಮಾಡೋಕ್ಕೆ ಒಂದು ಫ್ರಾಂಚೈಸಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನೀವು ಸಹ ಇಲ್ಲಿಂದನೇ ಪಡ್ಕೊಳ್ಬೋದು. ಅದನ್ನ ಯಾವ ರೀತಿ ಅನ್ನೋದನ್ನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಏನೂ ಅರ್ಥ ಆಗೋದಿಲ್ಲ. ಜಸ್ಟ್ ನೀವು ಇಲ್ಲಿ ನೆಕ್ಸ್ಟ್ ಪೇಜ್ನ ಓಪನ್ ಮಾಡ್ಕೊಳ್ಬೇಕೈತೆ. ಇಲ್ಲಿ ಗೂಗಲ್ ಕ್ರೋಮಲ್ಲಿ ಜಸ್ಟ್ ನೀವು ಕಾರ್ವೆ ಡಾಟಾ ಮ್ಯಾನೇಜ್ಮೆಂಟ್ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಬೇಕೈತೆ. ಜಸ್ಟ್ ನೋಡ್ತಿರ್ಬೋದು, ನಾನು ಇವಾಗ ಜಸ್ಟ್ ಕಾರ್ವೆ ಅಂತ ಸರ್ಚ್ ಮಾಡ್ತೀನಿ. ಆಗ್ಲಾಗ್ಲೇ ನಾನು ಒಂದು ಆಪ್ಷನ್ನ ಓಪನ್ ಮಾಡ್ಕೊಂಡು ರೆಡಿ ಮಾಡಿಕೊಂಡು ಚೆಕ್ ಮಾಡಿ ನಿಮಗೆ ವಿಡಿಯೋನ ಮಾಡ್ತಿದ್ದೀನಿ. ಜಸ್ಟ್ ನೀವು ಇಲ್ಲಿ ಕಾರ್ಗೋ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಮೊದಲು ವೆಬ್ಸೈಟ್ ಓಪನ್ ಆಗುತ್ತೆ. ನೀವು ಜಸ್ಟ್ ಇಲ್ಲಿ ಅದು ವೆಬ್ಸೈಟ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದರೆ ಸಾಕು, ನಿಮಗೆ ನೆಕ್ಸ್ಟ್ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಮತ್ತೊಂದು ಡ್ಯಾಶ್ಬೋರ್ಡ್ ಓಪನ್ ಆದಾಗ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕಾರ್ವೆ ಡಾಟಾ ಮ್ಯಾನೇಜ್ಮೆಂಟ್ ಅವರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಓಪನ್ ಆದಾಗ ಇಲ್ಲಿ ಪೂರ್ತಿಯಾದ ಸಂಪೂರ್ಣವಾದ ಮಾಹಿತಿನ ಕೊಟ್ಟಿದ್ದಾರೆ. ಅವರ ಡ್ಯಾಶ್ ಬೋರ್ಡ್ ಕಂಪ್ನಿ ಯಾವ ರೀತಿಯಾಗಿದೆ ಮತ್ತು ಯಾವ ಒಂದು ಕಂಪ್ನಿಗಳನ್ನ ಕೊಲಾಬ್ರೇಷನ್ ತಗೊಂಡಿದ್ದಾರೆ ಮತ್ತು ಯಾವ ಒಂದು ಕಂಪ್ನಿಗಂತ ಯಾವ ಸರ್ಕಾರದಿಂದ ನಡೆಸ್ತಾ ಇದ್ದಾರೆ ಅನ್ನೋದನ್ನ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬೇಕಾದ್ರೆ ನೀವು ಮತ್ತೊಮ್ಮೆ ಸರಿ ನೋಡ್ಕೊಳ್ಳಿ. ಅದೇ ರೀತಿಯಾಗಿ ನಾನು ಇವಾಗ ನಿಮ್ಗೆ ಹೇಳ್ತಿರೋ ಮಾಹಿತಿ ಏನಪ್ಪಾ ಅಂದ್ರೆ ಜಸ್ಟ್ ಆಧಾರ್ ಕಾರ್ಡ್ ಸೆಂಟರ್. ಇಲ್ಲಿ ಜಸ್ಟ್ ನೀವು ಓವರ್ ಸರ್ವಿಸಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಗೌರ್ಮೆಂಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಅಂದರೆ ಮತ್ತೊಂದು ಡ್ಯಾಶ್ ಬೋರ್ಡ್ ಏನಿದೆ ಓಪನ್ ಆಗುತ್ತೆ. ಜಸ್ಟ್ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ ಆ ಡ್ಯಾಶ್ ಬೋರ್ಡ್ ಪೇಜ್ ಓಪನ್ ಆದಾಗ ಅಲ್ಲಿ ಒಂದಿಷ್ಟು ಮಾಹಿತಿಗಳನ್ನು ತೋರಿಸುತ್ತೆ. ಆ ಮಾಹಿತಿಗಳನ್ನು ಸರಿಯಾಗಿ ಒಂದ್ಸರಿ ನೋಡ್ಕೊಳ್ಬೇಕಾಯ್ತೆ. ನೀವು ನೋಡ್ಕೊಂಡ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಜಸ್ಟ್ ನಾನು ನೋಡಿ ಈಗ ಗೌರ್ಮೆಂಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಅದ್ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ನಿಮಗೆ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸರ್ವಿಸಸ್ ನಾವು ಆಫರ್ ಅಂತ ಇದೆ. ಅಂದ್ರೆ ಇಲ್ಲಿ ಏನು ಒಂದು ಆಧಾರ್ ಕಾರ್ಡ್ ಸೆಂಟರ್ಗೆ ಬೇಕಾಗುವಂಥ ಸರ್ವಿಸ್ಗಳನ್ನ ಇಲ್ಲಿ ಸಹ ಕೊಟ್ಟಿದ್ದಾರೆ. ನೋಡ್ತಿರ್ಬೋದು, ಸರ್ವಿಸಸ್ ಆಕ್ಸೆಸ್ ಅಂತ ಒಂದು ಆಪ್ಷನ್ಸ್ ಕಾಣ್ತಿದೆ. ಜಸ್ಟ್ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿ ನೋಡ್ತಿರ್ಬೋದು. ಈ ಆಪ್ಷನ್ಸ್ಗಳನ್ನ ಯಾವ ರೀತಿಯಾಗಿ ತೋರಿಸ್ತಿದ್ದಾರೆ ಅಂತಂದ್ರೆ Aadhaar enrolment and update services ಅನ್ನ ಕೊಟ್ಟಿದ್ದಾರೆ. ಮತ್ತು ಆಧಾರ್ ಪರ್ಮನೆಂಟ್ ಅಂದ್ರೆ ನೀವು ಆಧಾರ್ ಪರ್ಮನೆಂಟ್ ಎನ್ರೋಲ್ಮೆಂಟ್ ಸರ್ವಿಸ್ಗಳನ್ನ ಸಹ ಕೊಟ್ಟಿದ್ದಾರೆ. ಮತ್ತು ಆಧಾರ್ ಬ್ಯಾಂಕಿಂಗ್ ಆಫೀಸ್ ಅನ್ನು ಸಹ ಕೊಟ್ಟಿದ್ದಾರೆ. ಸರ್ವಿಸ್ ಅಂಡ್ ಡಾಟಾ ವರ್ಷನ್ ಸಹ ಕೊಟ್ಟಿದ್ದಾರೆ, ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ, ಆಧಾರ್ ಸೀಡಿಂಗ್ ಅನ್ನು ಕೊಟ್ಟಿದ್ದಾರೆ ಮತ್ತು eKYC ಅನ್ನು ಸಹ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಆಧಾರ್ ಎನೇಬಲ್ ಮತ್ತು ಬಯೋಮೆಟ್ರಿಕ್ ಎಕ್ಸೆಸ್ ಸರ್ವಿಸ್ ಅನ್ನು ಸಹ ಕೊಟ್ಟಿದ್ದಾರೆ. ಆಧಾರ್ ಸೇವಾ ಕೇಂದ್ರವನ್ನು ಸಹ ಕೊಟ್ಟಿದ್ದಾರೆ ಮತ್ತು KRS service ಅನ್ನ ಕೊಟ್ಟಿದ್ದಾರೆ ಮತ್ತು CKYC service ಅನ್ನ ಕೊಟ್ಟಿದ್ದಾರೆ. ಇಷ್ಟೊಂದು ಸರ್ವಿಸ್ಗಳನ್ನ ಜಸ್ಟ್ ನೀವು ಆಧಾರ್ ಸರ್ವಿಸ್ ಸೆಂಟರ್ಗಳಲ್ಲೇ ಪಡೆಯಬಹುದು. ಅದೇ ರೀತಿಯಾಗಿ ಈ ಸರ್ವಿಸ್ ಅನ್ನ ನೀವೇನಾದ್ರೂ ಆಧಾರ ಒಂದು ಹೊಸ ಸರ್ವಿಸ್ ಅನ್ನ ಓಪನ್ ಮಾಡ್ಕೊಂಡ್ರಿ ಅಂದ್ರೆ, ನೀವು ಸರ್ವಿಸ್ ಅನ್ನ ಅಥವಾ ನೀವು ಒಂದು ಫ್ರಾಂಚೈಸಿಯನ್ನ ಪಡ್ಕೊಂಡ್ರಿ ಅಂದ್ರೆ ಆಧಾರ್ ಕಾರ್ಡ್ ತಿದ್ದುಪಡಿ ಅಥವಾ ಹೊಸ ಆಧಾರ್ ಕಾರ್ಡ್ ಅನ್ನ ಮಾಡೋಕೆ ಒಂದು ಆಪ್ಷನ್ ಅನ್ನ ತಗೊಂಡ್ರಿ ಅಂದ್ರೆ ನೀವು ಇವರ ಒಂದು ಕಂಪನಿಯಿಂದನೇ ನೇರವಾಗಿ ನೀವು ಹಣವನ್ನ ಗಳಿಸ್ತಾ ಹೋಗ್ಬೋದು. ಕಸ್ಟಮರ್ನಿಂದ ಸಹ ನೀವು ಹಣವನ್ನ ಪಡೆದುಕೊಳ್ಬೋದು. ಅದು ಯಾವ ರೀತಿ ಅನ್ನೋದನ್ನ ಸಂಪೂರ್ಣವಾಗಿ ನೀವು ಅವರಿಂದನೇ ಕಾಂಟ್ಯಾಕ್ಟ್ ಮಾಡ್ಕೊಳ್ಬೇಕಾಗೈತೆ. ಎಲ್ಲಾ ರೀತಿಯ ಒಂದು ಮಾಹಿತಿಯನ್ನ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಗೌರ್ಮೆಂಟ್ನ ಸುಮಾರು ಸರ್ವಿಸ್ಗಳನ್ನು ಸಹ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ಥರದ ಸರ್ವಿಸ್ಗಳಿದೆ. ಇದ್ರ ಬಗ್ಗೆ ನೀವು ಯಾವುದಾದ್ರೂ ಒಂದು ಗೌರ್ಮೆಂಟ್ ಸರ್ವಿಸ್ಗಳನ್ನು ಓಪನ್ ಮಾಡಿಕೊಂಡು ನೀವು ಇನ್ನೂ ಹೆಚ್ಚಿನ ಆದಾಯವನ್ನು ಗಳಿಸಬೇಕಪ್ಪ ಅಂದರೆ ಇವುಗಳನ್ನು ಸಹ ನೀವು ಪಡ್ಕೊಳ್ಬೋದು. ಯಾವ್ಯಾವ ಅಂತ ಹೇಳಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡೋಕ್ಕಾಗಲ್ಲ. ನೀವು ಜಸ್ಟ್ ನಾವು ಆಧಾರ್ ಕಾರ್ಡ್ ಸೆಂಟರ್ನ ಓಪನ್ ಮಾಡೋ ಮಾಹಿತಿಯನ್ನು ಮಾತ್ರ ನಿಮಗೆ ತಿಳಿಸ್ತಾ ಇದ್ದೀನಿ. ಜಸ್ಟ್ ಈಗ ಆಧಾರ್ ಕಾರ್ಡ್ ಬಗ್ಗೆ ಮಾಹಿತಿ ಮಾತ್ರ ನಿಮಗೆ ತಿಳಿಸ್ತೇನೆ ಅಂತ ಹೇಳ್ತಾ ಈಗ ಆಧಾರ್ ಕಾರ್ಡ್ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಜಸ್ಟ್ ನೀವು ಅಂದರೆ ಈಗ ಯಾವ್ಯಾವ ಆಪ್ಷನ್ಸ್ಗಳಿವೆ ಅವನ್ನೆಲ್ಲ ನೀವು ಸರಿಯಾಗಿ ನೋಡ್ಕೊಳ್ಳಿ. ನೋಡ್ಕೊಂಡ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ, ಇಲ್ಲ ಅಂದರೆ ಏನು ಅರ್ಥ ಆಗೋದಿಲ್ಲ ಅಂತ ಹೇಳ್ತಾ ಸರಿಯಾದ ಮುಂದಿನ ವಿಡಿಯೋನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಜಸ್ಟ್ ನೀವು ಇಲ್ಲಿ ಈ ಥರ ಪೇಜ್ ಓಪನ್ ಇದೆ, ಕ್ವಿಕ್ ಲಿಂಕ್ಸ್ ಅಂತ ಹೇಳ್ಬಿಟ್ಟು. ಜಸ್ಟ್ ನೀವು ಇವರೊಂದು ಅಡ್ರೆಸ್ ಇದೆ ಅಂದರೆ ಇವರ ಅಡ್ರೆಸ್ ಎಲ್ಲಿದೆಪ್ಪ ಅಂದರೆ ಹೈದರಾಬಾದ್ನಲ್ಲಿದೆ. ನೀವು ಇವ್ರೊಂದು ಕಾಂಟ್ಯಾಕ್ಟ್ ನಂಬರ್ ಸಹ ಇದೆ, ನೀವು ಇವರಿಗೆ ಕಾಂಟ್ಯಾಕ್ಟ್ ಮಾಡಿ ಸಹ ನೀವು ಮಾಹಿತಿಯನ್ನು ತಗೋಬೋದು. ಜಸ್ಟ್ ನೀವು ಏನಿಲ್ಲ, ಸಿಂಪಲ್ ಆಗಿ ಲಾಸ್ಟ್ ಕಾಂಟ್ಯಾಕ್ಟ್ ಯೂಸ್ ಅಂತ ಹೇಳಿ ಒಂದು ಆಪ್ಷನ್ಸ್ ಕಾಣ್ತಿದೆ. ಇಲ್ಲಿ ಕಾಂಟ್ಯಾಕ್ಟ್ US ಅಂತ ಒಂದು ಆಪ್ಷನ್ಸ್ ಕಾಣ್ತಿದೆ. ಜಸ್ಟ್ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗೈತೆ. ಇವರ ನಂಬರ್ ಬೇಕಾದ್ರೆ ನಂಬರ್ ತಗೊಳ್ಳಿ, ಅಥವಾ ನೀವು ಜಸ್ಟ್ ಇಲ್ಲಿ ಕಾಂಟ್ಯಾಕ್ಟ್ ಅನ್ನೋ ಒಂದು ಆಪ್ಷನ್ ಕಾಣ್ತಿದೆಯಲ್ಲ, ಜಸ್ಟ್ ನೀವು ಅದ್ರ ಮೇಲೆ ಸಹ ನೀವು ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ಬೋದು. ಜಸ್ಟ್ ನೀವು ಒಂದು ಸರ್ವಿಸ್ಗಳನ್ನು ಸರಿಯಾಗಿ ಒಂದು ಸಾರಿ ನೋಡ್ಕೊಳ್ಳಿ. ನೋಡ್ಕೊಂಡ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ, ಇಲ್ಲ ಅಂದರೆ ಏನೂ ಅರ್ಥ ಆಗೋದಿಲ್ಲ ಅಂತ ಹೇಳ್ತಾ ಸರ್ವಿಸ್ಗಳ ಬಗ್ಗೆ ಮಾಹಿತಿನ ಮೊದಲು ತಿಳ್ಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಏನೂ ಅರ್ಥ ಆಗೋದಿಲ್ಲ. ಜಸ್ಟ್ ನಾನು ನಿಮ್ಗೆ ಏನು ಮಾಹಿತಿನ ಕೊಡ್ತಿದ್ದೀನಪ್ಪ ಅಂತಂದರೆ ಇಲ್ಲಿ ಕ್ವಿಕ್ ಕ್ಲಿಕ್ಸ್ ಅಂತ ಒಂದು ಆಪ್ಷನ್ಸ್ ಕೆಳಗಡೆ ಲಾಸ್ಟಿಗೆ ಕಾಂಟ್ಯಾಕ್ಟ್ ಯೂಸ್ ಅಂತ ಒಂದು ಆಪ್ಷನ್ಸ್ ಕಾಣ್ತಿದೆ. ಇಲ್ಲಿ ಕೆಳಗಡೆ ಬರೀ ಕಾಂಟ್ಯಾಕ್ಟ್ಸ್ ಅಂತ, ಸಾರಿ ಕ್ರಿಯೇಟರ್ಸ್ ಅಂತ ಒಂದು ಆಪ್ಷನ್ಸ್ ಇದೆ. ಅದಕ್ಕೆ ಕೆಳಗಡೆ ಕಾಂಟ್ಯಾಕ್ಟ್ಸ್ ಅಂತ ಒಂದು ಯೂಸ್ ಇದೆ. ಜಸ್ಟ್ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಯ್ತೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮಗೆ ನೆಕ್ಸ್ಟ್ ಒಂದು ಪೇಜ್ ಓಪನ್ ಆಗುತ್ತೆ. ಅಂದರೆ ಇಲ್ಲಿ ಜಸ್ಟ್ ಏನೇ ಇರೋದಿಲ್ಲ, ಜಸ್ಟ್ ನಿಮ್ಮ ನೇಮ್, ಇಮೇಲ್ ID ಮತ್ತು ಅಡ್ರೆಸ್ ಮತ್ತು ಯಾವ ಒಂದು ಸರ್ವಿಸ್ಗಳನ್ನ ಪಡಿತಾ ಇದ್ದೀರಾ ಮತ್ತು ಯಾವ ಕಂಪ್ನಿಯಿಂದ ತೊಗೊತಿದ್ದೀರಾ ಅನ್ನೋದನ್ನ ಸಂಪೂರ್ಣ ಒಂದು ಮಾಹಿತಿಯನ್ನು ಕೇಳುತ್ತೆ. ಜಸ್ಟ್ ನೀವು ಅವನ್ನೆಲ್ಲವನ್ನು ಸಹ ನೀವು ಟೈಪ್ ಮಾಡಬೇಕಾಯ್ತೆ, ಅಂದರೆ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೆಲೆಕ್ಟ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಆ ಒಂದು ಅಪ್ಲಿಕೇಶನ್ ಅವರಿಗೆ ಸಬ್ಮಿಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು, ನೋಡ್ತಿರ್ಬೋದು ಇಲ್ಲಿ ಕಾಂಟ್ಯಾಕ್ಟ್ ಯೂಸ್ ಅಂತ ಒಂದು ಆಪ್ಷನ್ಸ್ ಕಾಣುತ್ತೆ. ಜಸ್ಟ್ ನಿಮ್ಮೊಂದು ನೇಮ್ ಹಾಕ್ಬೇಕೈತೆ, just email ID, pin code, subject ಅಂದರೆ ನೀವು ಯಾವೊಂದು ಸಬ್ಜೆಕ್ಟ್ ಅಂದರೆ ನೀವು ಯಾವುದಕ್ಕೋಸ್ಕರ ಒಂದು ಫ್ರಾಂಚೈಸಿನ ಪಡಿತಾ ಇದ್ದೀರಾ ಅನ್ನೋದನ್ನ ಸಂಪೂರ್ಣವಾಗಿ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಡೈರೆಕ್ಟಾಗಿ ಅದನ್ನು ಟೈಪ್ ಮಾಡಿದಾಗ ನೆಕ್ಸ್ಟ್ ಇಲ್ಲಿ ಸೆಲೆಕ್ಟ್ the company ಒಂದು ಆಪ್ಷನ್ಸ್ ಕಾಣುತ್ತೆ. ಅಂದರೆ ಇಲ್ಲಿ ಒಂದು ಅಂದರೆ ಕಾರ್ಗೋ ಅವರ ಕಂಪನಿಯ ಒಂದು ನೇಮ್ ಬರುತ್ತೆ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಜಸ್ಟ್ ಇಲ್ಲಿ ಸೆಲೆಕ್ಟ್ the propose ಅಂದರೆ ಯಾವುದಕ್ಕಾಗಿ ನೀವು ಈ ಸರ್ವಿಸ್ನ ಉಪಯೋಗ ಮಾಡ್ಕೊಳ್ತಿದ್ದೀರಾ ಅಂತ ಕೇಳುತ್ತೆ. ಜಸ್ಟ್ ನೀವು ಅದನ್ನು ಸಹ ಇಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ನೋಡ್ಬೋದು KDM ಅಂತ ಒಂದು ಆಪ್ಷನ್ಸ್ ಕಾಣ್ತಿದೆ. KDLC ಅಂದರೆ ಅವರು ಒಂದು ಕಾರ್ಗೋ ಅವರ ಒಂದು ಅಫಿಷಿಯಲ್ ವೆಬ್ಸೈಟನ್ನು ಒಂದು ಶಾರ್ಟ್ಕಟ್ ಅಲ್ಲಿ ಏನು ಹಾಕಿದ್ದಾರೆ. ಇಲ್ಲ ಜಸ್ಟ್ ನೀವು ನಾನು ಆವಾಗಲೇ ಹೇಳಿದೆ ಯಾವುದಕ್ಕಾಗಿ ಯೂಸ್ ಮಾಡ್ತಿದ್ದೀನಿ, ಗೌರ್ಮೆಂಟ್ ಸರ್ವಿಸ್ಗಳಿಗಾಗಿ ಯೂಸ್ ಮಾಡ್ತಿದ್ದೀನಿ. ಜಸ್ಟ್ ಕೆಳಗಡೆ ಇನ್ನೊಂದು ಆಪ್ಷನ್ಸ್ಗಳಿದೆ, ಇಲ್ಲ ಫೀಡ್ಬ್ಯಾಕ್ ಆರ್ ರಿಕ್ವೆಸ್ಟ್ ಅಂತ ಇದೆ. ಜಸ್ಟ್ ನೀವು ರಿಕ್ವೆಸ್ಟ್ ಅಂತ ಒಂದು ಆಪ್ಷನ್ ಹಾಕ್ಬೇಕಾಗೈತೆ. ಇಲ್ಲಿ your message ಅಂತ ಕೇಳ್ತಾ ಇದೆ, ಅಂದ್ರೆ ನೀವು ಯಾವುದಕ್ಕಾಗಿ ಒಂದು ಸರ್ವಿಸ್ಗಳನ್ನ ಪಡೀತಾ ಇದ್ದೀರಾ ಅನ್ನೋದನ್ನ ಕೇಳುತ್ತೆ. ಜಸ್ಟ್ ನೀವು ಇಲ್ಲಿ ಏನು ಮಾಡ್ಬೇಕಂದ್ರೆ ನೀವು ಯಾವುದಕ್ಕಾಗಿ ಒಂದು ಸರ್ವಿಸ್ನ ಪಡಿತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಸಂಪೂರ್ಣ ಒಂದು ಶಾರ್ಟ್ ಆಗಿ ಒಂದು ನೋಟನ್ನು ಹಾಕಬೇಕಾಗುತ್ತೆ, ಮೆಸೇಜನ್ನು ಅವರಿಗೆ ಕಳಿಸ್ಬೇಕಾಗುತ್ತೆ. ಅದಾದ ನಂತರ ಇಲ್ಲಿ ಕೆಳಗಿರುವಂಥ ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿ ಅವರಿಗೆ ಒಂದು ಫೈನಲ್ ಸಬ್ಮಿಟನ್ನು ನೀವು ಕಳಿಸ್ಬೇಕಾಗುತ್ತೆ. ನೀವು ಫೈನಲ್ ಸಬ್ಮಿಟನ್ನು ನೀವೇನಾದರೂ ಅವ್ರಿಗೆ ಕಳಿಸಿದ್ರೆ ಅವರು ರಿಟರ್ನ್ ಆಗಿ ನಿಮಗೆ ಕಾಲ್ ಬ್ಯಾಕ್ ಮಾಡ್ತಾರೆ ಅಥವಾ ನಿಮ್ಮ ಒಂದು ಮೇಲಿಗೆ ಮೆಸೇಜನ್ನು ಮಾಡ್ತಾರೆ.
ನೀವು ಮೇಲ್ ಏನಾದರೂ ಬಂತು ಅಂದರೆ ಅವ್ರ ಜೊತೆ ನೀವು ಚಾಟಿಂಗ್ ಮಾಡಿ ನಿಮ್ಮ ಒಂದು ಡೀಲ್ನ ಮಾಡ್ಕೊಳ್ಬೇಕಾಗುತ್ತೆ. ಅಥವಾ ನೀವು ಒಂದು ಫ್ರಾಂಚೈಸಿ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾರೆ. ಆ ಮಾಹಿತಿಗಳನ್ನು ಸರಿಯಾದ ರೀತಿಯಲ್ಲಿ ನೀವು ತಗೊಂಡು ಆ ಮಾಹಿತಿಯನ್ನು ಉಪಯೋಗ ಮಾಡಿಕೊಂಡು ನೀವು ಆಧಾರ್ ಕಾರ್ಡ್ ಸೆಂಟರ್ನ ಓಪನ್ ಮಾಡ್ಕೊಳ್ಬೇಕಾಗುತ್ತೆ. ಓಪನ್ ಮಾಡಿಕೊಂಡು ನೀವು ತುಂಬಾನೇ ಸಂಪಾದನೆ ಮಾಡ್ಬೋದು ಅಂತ ನಾನು ನಿಮಗೆ ಮಾಹಿತಿಯನ್ನು ಸಣ್ಣ ಸಲಹೆಯನ್ನು ನೀಡ್ತಾ ಇದ್ದೇನೆ. ಇದು ನಂದು ಫ್ರಾಂಚೈಸಿ ಇಲ್ಲ, ಜಸ್ಟ್ ಫ್ರಾಂಚೈಸಿ ಕೊಡುವವರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಹಾಗಾಗಿ ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಆದಷ್ಟು ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ. ಯಾರಾದರೂ ಆಧಾರ್ ಕಾರ್ಡ್ ಸೆಂಟರ್ನ ಓಪನ್ ಮಾಡ್ಕೊಳ್ಳೋರಿಗೆ ಆದಷ್ಟು ಇದು ಹೆಲ್ಪ್ಫುಲ್ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.